ಬಹಳಷ್ಟು ದಿನಗಳಿಂದ ಒಂದು ಪ್ರಾಪರ್ ಆದಂಥ ಎಂಟ್ರಿ ಎಕ್ಸಿಟ್ ಅನ್ನೋದು ಬಿಡದಿ ರಾಮನಗರ ಚನ್ನಪಟ್ಟಣ ಮದ್ದೂರು ಮಂಡ್ಯ ಶ್ರೀರಂಗಪಟ್ಟಣಕ್ಕೆ ಇಲ್ಲ ಅಲ್ಲಿ ಎಲ್ಲಿಂದಲೂ ವೆಹಿಕಲ್ಗಳು ಬರ್ತಾ ಇದೆ ಜನಕ್ಕೆ ಸಮಸ್ಯೆ ಆಗ್ತಾ ಇದೆ ಅಂತ ಒಂದು ಕೂಗಿತ್ತು ಹಾಗೆ ಒಂದು ರೆಸ್ಟ್ ಏರಿಯಾ ಬೇಕಿತ್ತು ಅಂದರೆ ಜನಕ್ಕೆ ಊಟ ತಿಂಡಿ ಮಾಡೋದಕ್ಕೆ ಒಂದು ರೆಸ್ಟ್ ಏರಿಯಾನು ಕೂಡ ಬೇಕಿತ್ತು ಹಾಗೇ ಕೊಲಂಬಿಯಾ ಅಥವಾ ಇಲ್ಲಿ ಮಣಿ ಮಣಿಪಾಲ ಹಾಸ್ಪಿಟಲ್ ಮೈಸೂರಿಗೆ ಎಂಟ್ರಾಗೋ ಸಂದರ್ಭದಲ್ಲಿ ಏನಿದೆ ಹಿಂದೆ ಕೊಲಂಬಿಯಾ ಏಷ್ಯಾ ಹಾಸ್ಪಿಟಲ್ ಇತ್ತು ಆ ಭಾಗದಲ್ಲಿ ಒಂದು ಅಲ್ಲಿ ಬಾಟಲ್ ನೆಕ್ ಆಗಿರೋದ್ರಿಂದ ಅಲ್ಲಿ ಒಂದು ಫ್ಲೈಓವರ್ ಥರ ಬೇಕಿಲ್ಲ ಕ್ಲೋರ್ ಲಿಫ್ಟ್ ಬೇಕು ಅನ್ನೋದೊಂದು ಬೇಡಿಕೆ ಇತ್ತು ಮೈಸೂರಿಂದ ಹೋಗಿ ಕುಂಗ್ಳಗೋಡು ಫ್ಲೈಓವರ್ ಇಳಿದಾದ ಕೂಡಲೇ ಅಲ್ಲಿ ವಿಶ್ವ ವೆಕ್ ಒಕ್ಕಲಿಗರ ಮಹಾಸಂಸ್ಥಾನ ಏನಿದೆ ಅಲ್ಲಿ ಮುಂದೆ ಅಲ್ಲಿ ಬಾಟಲ್ ನೆಕ್ ಥರ ಆಗ್ತಿದ್ದು ರೋಡ್ ಕಿರಿದಾಗ್ತಾ ಇತ್ತು ನೈಸ್ ಜಂಕ್ಷನ್ ಕೂಡ ಬರ್ತಾ ಇದೆ ಅಲ್ಲಿ ರೋಡ್ ವೈಡ್ನಿಂಗು ಒಂದಷ್ಟು ಲ್ಯಾಂಡ್ ಎಕ್ವಿಷನ್ ಆಗಬೇಕಿತ್ತು ಹಾಗಾಗಿ ಈ ಒಂದು ಪ್ರಪೋಸಲ್ನ ಒಂದು ಸ್ಟ್ಯಾಂಡಲೋನ್ ಪ್ರಪೋಸಲ್ನ ನಾವು ಕೊಡಬೇ ಮಾಡಿ ಮಾಡಿ ಇವೆಲ್ಲದಕ್ಕೂ ಅಪ್ರೂವಲ್ನ ಕೊಡಬೇಕು ಅಂತ ನಿತಿನ್ ಗಡ್ಕರಿ ಅವ್ರನ್ನ ಕೇಳ್ಕೊಂಡಿದ್ದೆ ಅವರು ಸಿವಿಲ್ ವರ್ಕು ಅಂದರೆ ಕನ್ಸ್ಟ್ರಕ್ಷನ್ ಕಾಸ್ಟ್ ನಿರ್ಮಾಣ ವೆಚ್ಚಕ್ಕೆ ಆರುನೂರ ಎಂಬತ್ತೆಂಟು ಕೋಟಿ ರೂಪಾಯಿನ ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ ಏಟ್ ಜೀರೋ ಟ್ರಿಬಲ್ ಏಟ್ ತ್ರೀ ಸೆವೆನ್ ಟ್ರಿಬಲ್ ಜೀರೋ ಅಪ್ರೂವಲ್ನ ಕೊಟ್ಟಿದ್ದಾರೆ ಸದ್ಯದಲ್ಲೇ ಟೆಂಡರ್ ಆಗಿ ಅದು ಕಾಮಗಾರಿಯನ್ನು ಶುರು ಮಾಡಿಸ್ಬೇಕು ಅನ್ನೋ ನಮ್ಮ ಉದ್ದೇಶ ಅದೇ ರೀತಿ ಲ್ಯಾಂಡ್ ಅಕ್ವಿಷನಿಗೆ ಸುಮಾರು ಒಂದು ಐನೂರು ಕೋಟಿ ಬೇಕಾಗುತ್ತೆ ಹೀಗೆ ಸುಮಾರು ಒಂದು ಸಾವಿರದ ಇನ್ನೂರು ಕೋಟಿ ರೂಪಾಯಿ ಹೆಚ್ಚುವರಿ ವೆಚ್ಚ ಆಗ್ತಿದೆ ಇದಿಷ್ಟನ್ನು ಕೂಡ ನಮ್ಮ ಮೋದಿಜಿ ಸರ್ಕಾರ ಹಾಗೂ ಕೇಂದ್ರ ಸಚಿವರಾಗಿರುವಂಥ ನಿತಿನ್ ಗಡ್ಕರಿ ಸಾಹೇಬರು ಕೊಟ್ಟಿದ್ದಾರೆ ಅವರಿಗೆ ನಾನು ಎಲ್ಲರ ಪರವಾಗಿ ಧನ್ಯವಾದ ಹೇಳ್ತೀನಿ ಇನ್ನೊಂದು ಆರೆಂಟು ತಿಂಗಳಲ್ಲಿ ಮೈಸೂರು ಮತ್ತು ಬೆಂಗಳೂರು ನಡುವಿನ ಹೈವೇನಲ್ಲಿ ಏನು ಸಣ್ಣ ಪುಟ್ಟ ಲೋಪದೋಷಗಳಿದೆಯೋ ಅಷ್ಟನ್ನು ಕೂಡ ಸರಿಪಡಿಸ್ತೀವಿ ಸರ್ವಿಸ್ ರೋಡು ಸಮೇತವಾಗಿ ಅವರಿಗೂ ಕೂಡ ಸ್ಲಿಪ್ ರೋಡ್ಗಳನ್ನ ಕೊಟ್ಟು ಎಲ್ಲೆಲ್ಲಿ ಜಂಕ್ಷನ್ ಇದೆ ಅಲ್ಲಿ ಸ್ಲಿಪ್ ರೋಡ್ಗಳನ್ನ ಕೊಡ್ತೀವಿ ಅದ್ರ ಜೊತೆಗೆ ಫುಟ್ ಓವರ್ ಬ್ರಿಡ್ಜ್ಗಳನ್ನ ಮಾಡ್ತೀವಿ ಈ ಹೈವೇನಲ್ಲಿ ಎಲ್ಲೂ ಹಂಪ್ಗಳಿಲ್ಲ ಹಾಂ ಸರ್ವಿಸ್ ರೋಡು ಹಾಂ ಸರ್ವಿಸ್ ರೋಡಲ್ಲಿ ಅದೇನಾಗುತ್ತೆ ಅಂದರೆ ಎಲ್ಲೆಲ್ಲಿ ಅಂಡರ್ ಪಾಸ್ಗಳಿರ್ತದೆ ಅಲ್ಲಿಂದ ರಾ ಸಂಜೆ ಬರಬೇಕಾದ್ರೆ ಸ್ವಲ್ಪ ಎಲ್ಲ ಬೇರೆ ಬೇರೆ ಥರ ಬರ್ತಾಯಿರ್ತಾರೆ ಆಯಿತಾ ಅವರು ಲೋಕಾಭಿರಾಮವಾಗಿ ಬರ್ತಾಯಿರ್ತಾರೆ ಅಂಥವ್ರಿಗೆಲ್ಲರೂ ಕೂಡ ಮುಂದೆ ಇದು ಸ್ಪೀಡ್ ಬ್ರೇಕರ್ ಇದೆ ಸ್ವಲ್ಪ ನಿಧಾನವಾಗಿ ಚಲಿಸಿ ಅಂತ ಹೇಳೋದಕ್ಕೋಸ್ಕರ ಅಂಥವೆಲ್ಲ ಹಾಕಿರ್ತೀವಿ ಅದು ಜನರ ಸುರಕ್ಷತೆಗೋಸ್ಕರ